ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂದಿನಿಂದ ಪರಮ ಪವಿತ್ರವಾದಂಥ ಶ್ರಾವಣ ಮಾಸ ಆರಂಭವಾಗಲಿದೆ. ಅಂದರೆ ಆಷಾಢ ಮಾಸ ಮುಗಿತಿದ್ದಂಗೆ ಶ್ರಾವಣ ಮಾಸ ಶುರುವಾಗುತ್ತೆ. ನಾಲ್ಕನೇ ತಾರೀಕು ಒಂದು ಶ್ರಾವಣ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆ ಮುಗಿದ ನಂತರವೇ ಶ್ರಾವಣ ಮಾಸ ಪ್ರಾರಂಭವಾಗುತ್ತೆ. ಈ ಶ್ರಾವಣ ಮಾಸದಲ್ಲಿ ಸೋಮವಾರ ದಿನ ಶಿವನಿಗೆ ಮೀಸಲಾಗಿ ನಾವು ಪೂಜೆಯನ್ನ ಮಾಡ್ತೀವಿ. ಶ್ರಾವಣ ಸೋಮವಾರದ ದಿನ ಶಿವನಿಗೆ ವಿಶೇಷವಾಗಿ ಪೂಜೆಯನ್ನ ಅರ್ಪಿಸುವುದೇ ತುಂಬಾನೇ ಮಹತ್ವ. ಯಾಕಂದ್ರೆ ಶ್ರಾವಣ ಸೋಮವಾರದ ದಿನ ಶಿವನಿಗೆ ಪೂಜೆಯನ್ನ ನೀಡುವಂಥದ್ದು ನಮ್ಗೆ ಬಹಳಷ್ಟು ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಂದು ನಿಯಮಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ಶ್ರಾವಣ ಸೋಮವಾರ ಎಷ್ಟು ಸೋಮವಾರಗಳು ಸಿಗುತ್ತೋ ಅಷ್ಟು ಸೋಮವಾರಗಳು ನಾವು ವಿಧಿವತ್ತಾಗಿ ನಿಯಮಗಳನ್ನ ಅನುಸರಿಸಿ ನಾವು ಶ್ರಾವಣ ಸೋಮವಾರ ದಿನ ಶಿವನಿಗೆ ಪೂಜೆಯನ್ನ ಅರ್ಪಿಸೋದ್ರಿಂದ ನಮ್ಮೆಲ್ಲಾ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ನಾಲ್ಕನೇ ತಾರೀಕಿಂದನೇ ಶ್ರಾವಣ ಮಾಸ ಆರಂಭವಾಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾಲ್ಕನೇ ತಾರೀಕು ಶ್ರಾವಣ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಕೊನೆಯಾಗುತ್ತೆ. ತದನಂತರದಲ್ಲಿ ಶ್ರಾವಣ ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು. ಈ ಶ್ರಾವಣ ಮಾಸವು ವಿಶೇಷವಾದ ಮಾಸವಾಗಿದೆ. ಇದರಲ್ಲಿ ಶಿವನ ಆರಾಧನೆಯನ್ನ ಮಾಡಲಾಗುತ್ತೆ. ಇಡೀ ತಿಂಗಳು ಕೂಡ, ತಿಂಗಳು ಪೂರ್ತಿ ಶಿವನಿಗೆ ಸಮರ್ಪಿತವಾದ ದಿನ ಅಂತಾನೆ ಹೇಳ್ಬೋದು. ಶ್ರಾವಣದಲ್ಲಿ ಬರುವಂತ ಪ್ರತಿಯೊಂದು ದಿನವೂ ಕೂಡ ವಿಶೇಷವಾದ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಂದು ದಿನಕ್ಕಿಂತ ಶ್ರಾವಣ ಮಾಸದಲ್ಲಿ ಸೋಮವಾರ ದಿನಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡ್ತೀವಿ. ಯಾಕಂದ್ರೆ ಸೋಮವಾರ ಶಿವನಿಗೆ ನೆಚ್ಚಿನ ದಿನ. ಶ್ರಾವಣ ಸೋಮವಾರದ ದಿನದಂದು ಶುದ್ಧ ಮನಸ್ಸಿಂದ ಯಾರೆಲ್ಲ ಶಿವನನ್ನ ಪೂಜೆಯನ್ನ ಮಾಡ್ತಾರೋ ಆ ವ್ಯಕ್ತಿಯ ಎಲ್ಲಾ ಇಷ್ಟಾರ್ಥಗಳು ಆದಷ್ಟು ಬೇಗನೆ ಶೀಘ್ರವಾಗಿ ಪೂರೈಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶ್ರಾವಣ ಸೋಮವಾರ ದಿನ ಪೂಜೆಯನ್ನ ನಾವು ವಿಧಿವಿಧಾನಗಳನ್ನ ಅನುಸರಿಸಿ ಮಾಡ್ಬೇಕು. ಶ್ರಾವಣ ಸೋಮವಾರ ನಾಲ್ಕನೇ ತಾರೀಕಿಂದನೇ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಭಾನುವಾರ ಮೊದಲ ಸೋಮವಾರ ಸಿಗುವಂತದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದನೇ ತಾರೀಕು ನಮ್ಗೆ ಮೊದಲ ಸೋಮವಾರ ಸಿಗುತ್ತೆ ಶ್ರಾವಣ ಸೋಮವಾರ. ಅದಾದ್ಮೇಲೆ ನಮ್ಗೆ ಸಿಗುವಂತದ್ದು ಹನ್ನೆರಡನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಮತ್ತೆ ಇಪ್ಪತ್ತ ಆರನೇ ತಾರೀಕು ಸಿಗುತ್ತೆ. ಒಟ್ಟು ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರಾವಣ ಸೋಮವಾರ ನಮ್ಗೆ ನಾಲ್ಕು ಸೋಮವಾರಗಳು ಸಿಗುತ್ತೆ. ಆ ನಾಲ್ಕು ಸೋಮವಾರಗಳು ಕೂಡ ಶಿವನಿಗೆ ಸಮರ್ಪಿತವಾಗಿದೆ ಅಂತಾನೆ ಹೇಳ್ಬೋದು. ಅಷ್ಟೂ ವಾರಗಳು ಕೂಡ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆಯನ್ನ ಅರ್ಪಿಸೋದ್ರಿಂದ ಏನೇ ಕಷ್ಟಗಳಿದ್ರು ಕೂಡ ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಕಷ್ಟಗಳಿಗೆ ಬೇಗ ಕರಗುವಂತ ದೇವ ಅಂದ್ರೆ ಶಿವ ಅಂತ ಹೇಳ್ತಾರೆ. ಹಾಗಾಗಿ ಶ್ರಾವಣ ಮಾಸ ತುಂಬಾನೇ ಪರಮ ಪವಿತ್ರವಾದ ಮಾಸ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾರೆಲ್ಲ ಶಿವನ ಧ್ಯಾನವನ್ನ, ಪೂಜೆಯನ್ನ, ವ್ರತವನ್ನ ಆಚರಣೆಯನ್ನ ಮಾಡ್ತಾರೋ ಅವರೆಲ್ಲಾ ಇಷ್ಟಾರ್ಥಗಳು, ಕಷ್ಟಗಳು ಆದಷ್ಟು ಬೇಗನೆ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಶ್ರಾವಣ ಸೋಮವಾರದಂದು ತಪ್ಪದೆ ಶಿವನಿಗೆ ಅಭಿಷೇಕವನ್ನ ಮಾಡ್ಬೇಕು. ಯಾಕಂದ್ರೆ ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ಹಾಗೇನೆ ಜಲಾಭಿಷೇಕವನ್ನ ಮಾಡುವಂಥದ್ದು, ಪಂಚಾಮೃತ ಅಭಿಷೇಕವನ್ನ ಮಾಡುವುದು ತುಂಬಾನೇ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ ಸ್ನೇಹಿತರೆ. ಇನ್ನು ಶ್ರಾವಣ ಸೋಮವಾರದಲ್ಲಿ ನಾವು ಯಾವ ರೀತಿ ಶಿವನಿಗೆ ಪೂಜೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ, ನಾವು ಮನೆಯಲ್ಲಿ ದೇವರ ಮನೆಯಲ್ಲಾದ್ರೂ ಸರಿ ಅಥವಾ ನಾವು ಎಲ್ಲಿ ಪೂಜೆ ಮಾಡ್ತೀವೋ ಅಲ್ಲಿ ಒಂದು ಪೀಠವನ್ನ ಸಿದ್ಧತೆಯನ್ನ ಮಾಡ್ಕೊಂಡು ಅದ್ರ ಮೇಲೆ ಓಂ ನಮೋ ಶಿವಾಯ ಅನ್ನೋ ಬೀಜಾಕ್ಷರಿ ಮಂತ್ರವನ್ನ ಬರೆದು ಅದ್ರ ಮೇಲೆ ಶಿವನ ಫೋಟೋವನ್ನ ಇಟ್ಟು, ಶಿವನ ವಿಗ್ರಹ ಏನಾದ್ರೂ ನಿಮ್ಮ ಮನೆಯಲ್ಲಿ ಇದ್ರೆ ಪಂಚಾಮೃತ ಅಭಿಷೇಕವನ್ನ ಮಾಡಿ, ಇಲ್ಲಾಂದ್ರೆ ಜಲಾಭಿಷೇಕವನ್ನು ಕೂಡ ನೀವು ಮಾಡ್ಬೋದು. ವಿಭೂತಿ, ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಶಿವನಿಗೆ ನೀವು ಅರ್ಪಿಸಿ ಹೂಗಳಿಂದ ಅಲಂಕಾರವನ್ನ ಮಾಡ್ಬೇಕು. ವಿಶೇಷವಾಗಿ ಬಿಲ್ವಪತ್ರೆಗಳನ್ನ ಅರ್ಪಿಸಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆಯನ್ನ ನೀವು ಮಾಡಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಪ್ರತಿ ಸೋಮವಾರನ ಕೂಡ ಇದೇ ರೀತಿ ಮಾಡ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ಈ ರೀತಿ ಸರಳವಾಗಿ ಶಿವನಿಗೆ ಪೂಜೆಯನ್ನ ಮಾಡಿದ್ರೆ ಸಾಕು, ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಬರುವಂತ ಸೋಮವಾರ ದಿನ ಶಿವನಿಗೆ ಪೂಜೆಯನ್ನ ಮಾಡೋದಷ್ಟೇ ಮುಖ್ಯ ಅಲ್ಲ, ಶಿವನಿಗೆ ಪೂಜೆ ಮಾಡೋದಕ್ಕಿಂತ ಬಹಳ ಬೇಗನೆ ನಿಮ್ಗೆ ಫಲ ಸಿಗ್ಬೇಕು ಅಂದ್ರೆ ಕೆಲವೊಂದಷ್ಟು ಮಂತ್ರಗಳನ್ನ ಪಠಣೆಯನ್ನ ಮಾಡ್ಬೇಕಾಗುತ್ತೆ. ಪೂಜೆ ಮಾಡಿದಷ್ಟೇ ಫಲಗಳು ನಿಮ್ಗೆ ಅತಿ ಶೀಘ್ರವಾಗಿ ಸಿಗುತ್ತೆ ಸ್ನೇಹಿತರೆ. ಆ ಶಕ್ತಿಶಾಲಿಯಾದಂತ ಮಂತ್ರಗಳು ಯಾವುವು ಅಂತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.